ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಹೆಣ್ಮಕ್ಳಿಗೆ ಖುಷಿಯಾಗಿರುವಂಥ ವಿಡಿಯೋನ ಮಾಡ್ತಾ ಇದ್ದೀನಿ. ಅಂದರೆ ನಾನು ಸೀರೆ ಬಗ್ಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದು ಹೆಣ್ಮಕ್ಳಿಗೆ ಇಷ್ಟನೇ ಅಲ್ವಾ? ಸೀರೆ ಅಂತಂದರೆ ಯಾರು ತಾನೇ ಇಷ್ಟಪಡಲ್ಲ, ಅಟ್ಲೀಸ್ಟ್ ನೋಡೋದಕ್ಕಾದ್ರೂ ತುಂಬ ಖುಷಿ ಪಡ್ತಾರೆ. ನಾನು ನಿಮಗೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ದೇವಸ್ಥಾನದಲ್ಲಿ ಸೀರೆ ತೊಗೊಂಡು ಬಂದಿದ್ವಿ ಅಂತ. ಎಷ್ಟು ಸೀರೆ ತೊಗೊಂಡು ಬಂದಿದ್ದೆ ಅಂತ ತೋರಿಸಿದೆ, ಬಟ್ ಹೇಗಿದೆ ಅಂತ ಎಲ್ಲ ನಾನು ನೀಟಾಗಿ ಡೀಟೇಲಾಗಿ ಏನೂ ತೋರಿಸಿರಲಿಲ್ಲ. ಇನ್ನೊಂದ್ಸಲಿ ಯಾವಾಗಾದ್ರು ವಿಡಿಯೋದಲ್ಲಿ ತೋರಿಸ್ತೀನಿ ಅಂತ ಹೇಳಿದೆ. ಸೊ ಅದಕ್ಕೆ ಇವಾಗ ತೋರಿಸೋಣ ನಿಮಗೆ ಅಂತ ಹೇಳ್ಬಿಟ್ಟು ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಯಾವ್ಯಾವ ಥರ ಸೀರೆ ಇದೆ ಮತ್ತು ಯಾರ್ಯಾರು ಯಾವ್ಯಾವ ಸೀರೆ ತೊಗೊಂಡ್ವಿ ಅಂತ ಕೂಡ ಫುಲ್ ಡೀಟೇಲ್ಸ್ ಈ ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ ಇವಾಗ ಯಾವ ಸೀರೆ ತೊಗೊಂಡ್ವಿ, ಯಾವ ಸೀರೆಗೆ ಎಷ್ಟು ಕೊಟ್ಟಿದ್ದೀವಿ, ಎಷ್ಟು ಕಮ್ಮಿಗೆ ಸಿಕ್ತು, ಮತ್ತು ಕೆಲವೊಂದಕ್ಕೆ ನಮಗೆ ಸೀರೆ ರೇಟ್ ಗೊತ್ತಿದೆ, ಕೆಲವೊಂದಕ್ಕೆ ಬಿಲ್ಲೆಲ್ಲ ಇರಲಿಲ್ಲ. ಒಂದೆರಡು ದೇವ್ರಿಗೆ ಉಡ್ಸಿರೋ ಸೀರೆ ಸಿಕ್ಕಿದೆ, ಕೆಲವುದು ದೇವ್ರ ಮುಂದೆ ಇಟ್ಟು ಕೊಟ್ಟಿರುವಂಥ ಸೀರೆಗಳು. ಸೊ ಇವಾಗ ಬನ್ನಿ ಒಂದಾದ್ಮೇಲೆ ಒಂದು ಸೀರೆಗಳನ್ನ ನೋಡೋಣ ಹೇಗಿದೆ ಅಂತ. ಮೊದಲನೇ ಸೀರೆ ಬಂದು ಈ ಕಲರ್ ಸೀರೆ ತೋರಿಸ್ತಾ ಇದೀನಿ. ಇದು ಕಲರ್ ಕಾಂಬಿನೇಷನ್ ಅಂತೂ ಸೂಪರ್ ಆಗಿದೆ, ಎಲ್ರಿಗೂ ತುಂಬಾ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ನೋಡಿ, ಇದು ಎರಡು ಕಲರ್ ಸಖತ್ತಾಗಿದೆ, ಬ್ಲೂ ಮತ್ತೆ ಗ್ರೀನು, ಅದ್ರ ಮೇಲೆ ಸಿಲ್ವರ್ ವರ್ಕ್ ಇದೆ, ಸಖತ್ತಾಗಿ ಕಾಣುತ್ತೆ. ಕಾಟನ್ ಸೀರೆ ಇದು. ಇದು ಬಂದು ನಮಗೆ ಫೋರ್ ಹಂಡ್ರೆಡ್ ರುಪೀಸ್ಗೆ ಸಿಕ್ತು. ದೇವಸ್ಥಾನದಲ್ಲಿ ಕೊಟ್ಟಿರೋದಲ್ವಾ, ಸೊ ಅದಕ್ಕೋಸ್ಕರ ಇದು ಫೋರ್ ಹಂಡ್ರೆಡ್ ರುಪೀಸ್ಗೆ ಸಿಕ್ತು ನಮಗೆ. ವರ್ಕು ನೋಡಿ, ಸಿಲ್ವರ್ ವರ್ಕ್ ಇದೆ, ಹೂವು ಬುಟ್ಟ ಬುಟ್ಟ ಎಲ್ಲ. ಇದು ಬಂದು ಸರ್ಗು, ಸರ್ಗೆ ಎಷ್ಟು ಗ್ರ್ಯಾಂಡಾಗಿ ಕಾಣ್ತಾ ಇದೆ ಅಲ್ವಾ, ತುಂಬ ಚೆನ್ನಾಗಿದೆ. ಮತ್ತು ಇದು ಬಂದು ಪ್ಲೇನ್ ಬ್ಲೌಸ್ ಬರುತ್ತೆ, ಅದೇ ಕಲರಲ್ಲಿ, ಬ್ಲೂ ಕಲರಲ್ಲಿ. ಬಾರ್ಡ್ರೂ ತುಂಬ ಚೆನ್ನಾಗಿದೆ, ಬಾರ್ಡ್ರೂ ಅಷ್ಟೇ ಸಿಲ್ವರ್ ಕಲರು. ಅದು ಪ್ಲೇನ್ ಬ್ಲೌಸು. ಬಾರ್ಡ್ರ್ ನೋಡಿ ಈ ಥರ ಇದೆ, ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಮಾತ್ರ ಇದು ತುಂಬ ಇಷ್ಟಪಟ್ಟರು. ಇದನ್ನ ಬಂದು ಸುಷ್ಮಾ ತಗೊಂಡ್ರು, ತುಂಬ ಇಷ್ಟ ಆಗಿದೆ ಅಕ್ಕ, ನನ್ಗೆ ಕೊಟ್ಟರೆ ಆ ಸೀರೆನೇ ಕೊಡಿ ಅಂತ ಹೇಳ್ಬಿಟ್ಟು ಈ ಸೀರೆನ ಅವಳು ಸೆಲೆಕ್ಟ್ ಮಾಡ್ಕೊಂಡ್ಲು. ಫಸ್ಟು ನಾವು ಚಿನ್ನು ನಾನು ಸುಷ್ಮಂಗೆ ಮೇಘನ್ಗೆ ಬಿಟ್ವಿ, ಫಸ್ಟು ನಿಮ್ಗೆ ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ. ಅದರಲ್ಲಿ ಸುಷ್ಮಾ ನನಗೆ ಈ ಕಲರ್ ಬೇಕು ಅಂತ ಸೆಲೆಕ್ಟ್ ಮಾಡ್ಕೊಂಡ್ಲು. ನೆಕ್ಸ್ಟು ಬಂದು ಇನ್ನೊಂದು ಕಾಟನ್ ಸೀರೆ. ಸೊ ಇದು ಕೂಡ ಕಾಟನ್ ಸೀರೆ ಫೋರ್ ಹಂಡ್ರೆಡ್ ರುಪೀಸ್ ಕೊಟ್ಟರು. ಇದು ಕೂಡ ನಾನ್ನೂರು ರೂಪಾಯಿಗೆ ಕೊಟ್ಟಿದ್ದು. ಇದು ಬಾರ್ಡ್ರ್ ತುಂಬ ದೊಡ್ಡದಿದೆ. ಇದು ಡಾರ್ಕ್ ಬ್ಲೂ ಮತ್ತು ಲೈ ಮೆರೂನ್ ಕಲರ್ ಥರ ಇದೆ. ನನಗೂ ಅಷ್ಟೇ ಇದು ತುಂಬ ಇಷ್ಟ ಆಯಿತು. ಜರಿ ತುಂಬ ಚೆನ್ನಾಗಿದೆ, ಮತ್ತು ಕೆಳಗಡೆ ಎಲ್ಲ ಈ ಥರ ಚಕ್ರ ಥರ ಬಾರ್ಡರು, ಅದು ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲ ಸಣ್ಣ ಸಣ್ಣ ಬುಟ್ಟ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಉಟ್ಕೊಂಡ್ರೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಮೇಘ ಫೋನ್ ಮಾಡಿಬಿಟ್ಟು ನನಗೆ ಈ ಕಲರ್ ಬೇಕು ಅಂತ ಹೇಳಿದ್ಲು. ಸೊ ಅವಳಿಗೆ ಎತ್ತು ಕೊಟ್ವಿ. ಪ್ಲೇನ್, ಇದರಲ್ಲೂ ಕೂಡ ಅಷ್ಟೇ ಪ್ಲೇನ್ ಬ್ಲೌಸ್ ಬರುತ್ತೆ. ಸಾಫ್ಟಾಗಿದೆ saree ಕೂಡ, ಯಾವುದೇ ಇದು ರಫ್, ಯಾವುದೇ ಸೀರೆನೂ ರಫ್ ಆಗಿಲ್ಲ, ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ನೋಡಿ ಸರ್ಗು ಎಷ್ಟು ಗ್ರ್ಯಾಂಡಾಗಿದೆ ಗೊತ್ತಾ ಈ ಸೀರೆಗೆ. ಸೊ ಇದನ್ನು ಮೇಘ ಇಷ್ಟಪಟ್ಟು ತೊಗೊಂಡ್ಲು. ಇದು ಅಷ್ಟೇ ಫೋರ್ ಹಂಡ್ರೆಡ್ ರುಪೀಸು. ಇದೆಲ್ಲ ರೇಟ್ ಜಾಸ್ತಿ ಇದೆ. ದೇವಸ್ಥಾನದಲ್ಲಿ ಉಡ್ಸಿರೋ ಸೀರೆನ ದೇವ್ರಿಗೆ ಕೊಟ್ಟಿರೋದ್ರಿಂದ ದೇವಸ್ಥಾನದಲ್ಲಿ ಅದೇ ರೇಟಿಗೆ ಕೊಡಲ್ಲ, ಸ್ವಲ್ಪ ಕಮ್ಮಿ ಕೊಡ್ತಾರೆ. ಸೊ ಅದಕ್ಕೋಸ್ಕರ ನಮಗೆ ದೇವ್ರ ಪ್ರಸಾದ ರೂಪದಲ್ಲಿ ದುಡ್ಡಿಗೆ ಸೀರೆಗಳು ಸಿಕ್ತು. ಕಾಟನ್ ಸೀರೆನೂ ಇರುತ್ತೆ, ಬಾರ್ಡ್ರ್ ಸೀರೆನೂ ಇರುತ್ತೆ. ನಿಮಗೆ ಯಾವ ಥರ ಸೀರೆ ಬೇಕು ತೊಗೊಬೋದು. ಸೊ ಇದೊಂದು ನೋಡಿ ಚೆನ್ನಾಗಿದೆ ಅಲ್ವಾ ಸೀರೆ, ತುಂಬ ಗ್ರ್ಯಾಂಡಾಗಿದೆ, ದೊಡ್ಡ ಬಾರ್ಡ್ರು, ಪ್ಯಾರೆಟ್ ಗ್ರೀನು. ಇದು ಅಷ್ಟೇ ಕಲರ್ ಕಾಂಬಿನೇಷನ್ ಸಕ್ಕತ್ತಾಗಿದೆ. ಮಧ್ಯೆ ಎಲ್ಲ ಚೆಕ್ಸ್ ಚೆಕ್ಸ್ ಇದೆ saree ಫುಲ್ಲು. ಅದ್ರ ಮಧ್ಯೆ ಒಂದೊಂದು ಸ್ವಲ್ಪ ಬುಟ್ಟ ಬುಟ್ಟ ಫ್ಲವರ್ಸ್ ಇದೆ, ತುಂಬ ಗ್ರ್ಯಾಂಡ್ ಲುಕ್ ಇದೆ. ಇದನ್ನು ಅಮ್ಮ ನಮ್ಮ ಆಂಟಿ ಹೇಳಿದ್ರು, ನಮ್ಮ ಅಮ್ಮನ ತಂಗಿ, ಸೊ ಅವ್ರಿಗೋಸ್ಕರ ತೊಗೊಂಡ್ರು. ಇದು ಬಂದು ಸಿಕ್ಸ್ ಹಂಡ್ರೆಡ್ ರುಪೀಸು, ಆರುನೂರು ರೂಪಾಯಿ ಹೇಳಿದ್ರು ಇದಕ್ಕೆ. ಕೆಲವಕ್ಕೆ ಬಿಲ್ ಇರಲಿಲ್ಲ.
ಇದು blouse piece. Blouse piece cut ಮಾಡಿಬಿಟ್ಟಿದ್ವಿ ಹೊಲ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ನವಿಲ್ ಡಿಸೈನ್ ಇದೆ, ತುಂಬ ಚೆನ್ನಾಗಿದೆ ಇದು ಕೂಡ ಅಷ್ಟೇ. ಇದನ್ನು ಎಲ್ಲರೂ ತುಂಬ ಇಷ್ಟಪಟ್ಟರು, ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಅಂತ. ಆರುನೂರು ರೂಪಾಯಿಗೆ ಸಿಗ್ತಾ ಅಂತ ಎಲ್ಲರೂ ತುಂಬ ಖುಷಿ ಪಡ್ತಾಯಿದ್ರು, ತುಂಬ ಕಮ್ಮಿಗೆ ಚೆನ್ನಾಗಿ ಸಿಕ್ಕಿದೆ ಅಂತ. ಕಮ್ಮಿ ದುಡ್ಡು ಮತ್ತು ಕಲರು ಕೂಡ ತುಂಬ ಚೆನ್ನಾಗಿದೆ. ಎಲ್ಲಾದರೂ ಫಂಕ್ಷನ್ಸ್ಗಳಿಗೆ ಉಟ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಮ್ಮಮ್ಮ ಇದನ್ನು ತೊಗೊಂಡ್ರು. ನಮ್ಮ ಆಂಟಿ ಮನೆ ಫಂಕ್ಷನ್ ಕೂಡ ಇದೆ, ಸೊ ಫಂಕ್ಷನ್ಗೆ ಹಾಕ್ಕೊಳ್ಳಿ ಅಂತ ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರು. ಮತ್ತು ಇದು ನೆಕ್ಸ್ಟ್ ಬಂದು ಇದು ರೆಡ್ಡು ಮತ್ತು ಗ್ರೀನ್ ಕಾಂಬಿನೇಷನು. ಇದು ಅಷ್ಟೇ ಬಾರ್ಡರ್ ಚೆನ್ನಾಗಿದೆ ದೊಡ್ಡದಾಗಿ, ಮಧ್ಯೆ ಮಧ್ಯ ರೌಂಡ್ ಬುಟ್ಟ ಇದೆ, ಅದರೊಳಗಡೆ ಪುಟ್ ಪುಟ್ಟು ನವಿಲಿದೆ, ಚೆನ್ನಾಗಿದೆ ಡಿಸೈನ್ ಕೂಡ. ಇದನ್ನು ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ರೆಡ್ಡು ಮತ್ತು ಗ್ರೀನ್ ಕಾಂಬಿನೇಷನ್ ಅಲ್ವಾ, ಸಖತ್ತಾಗಿ ಕಾಣುತ್ತೆ. ಸಿಂಗಲ್ ಪಿನ್ ಮಾಡ್ಕೊಂಡು ಹಾಕೊಂಡ್ರೆ ಅಂತೂ ಸಖತ್ತಾಗಿರುತ್ತೆ. ಈ ಸೀರೆ ಬಂದು ನಾನು ತಗೊಂಡಿರೋದು, ನನಗೆ ಸಖತ್ ಇಷ್ಟ ಆಯಿತು. ನನ್ನ ಹತ್ರ ರೆಡ್ಡು saree ಇರಲೇ ಇಲ್ಲ, ಸೊ ಅದಕ್ಕೋಸ್ಕರ ಇದನ್ನು ತಗೊಂಡೆ, ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಐನೂರು ರೂಪಾಯಿ ಕೊಟ್ಟೆ. ಇದಕ್ಕೆ ಪ್ಲೇನ್ ಗ್ರೀನ್ ಕಲರ್ ಬ್ಲೌಸ್ ಇದೆ, ಬಾರ್ಡ್ರು ಇದೇ ಥರ ದೊಡ್ಡದಿದೆ, ಚೆನ್ನಾಗಿದೆ ಅನಿಸ್ತು. ನಾನು ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ನೋಡಿ ತುಂಬ ಚೆನ್ನಾಗಿದೆ ಅಲ್ವಾ, ಗ್ರೀನು ಮತ್ತು ರೆಡ್ಡು. ನನ್ನ ಹತ್ರ ಈ ಥರ ಕಾಂಬಿನೇಷನ್ ಇರಲ್ಲ. ಮತ್ತು ಜರಿ ಸರಗ್ ನೋಡಿ, ಅದು ಕೂಡ ಗ್ರ್ಯಾಂಡಾಗಿದೆ. ಸೊ ಇಲ್ಲಿ ಕಟ್ ಮಾಡ್ಕೊಂಡು ಬ್ಲೌಸ್ ಹೊಲ್ಕೊಬೋದು. ಸೊ ಈ ಥರ ಬಾರ್ಡ್ರ್ ಸೀರೆಗಳ ಸ್ವಲ್ಪ ಬ್ಲೌಸ್ ದೊಡ್ಡದು ಬರುತ್ತೆ, ಸೊ ಡಿಸೈನ್ ಆಗಿ ಚೆನ್ನಾಗಿ ಹೊಲ್ಸ್ಕೊಬೋದು. ಸೊ ಇದು ಒಂದು ನಾನು ತೊಗೊಂಡೆ. ಫುಲ್ ಸೀರೆ ಪೂರ್ತಿ ಇದೇ ರೀತಿ ಬುಟ್ಟ ನವಿಲಿದೆ ಮಧ್ಯ, ಅದೇ ಡಿಸೈನ್ ಇದೆ ಫುಲ್ಲು. ಸೊ ಒಬ್ಬೊಬ್ಬರು ಒಂದೊಂದು saree ತೊಗೊಂಡ್ವಿ. ನಾನು ಬರ್ ತರುವಾಗಲೇ ನಾಲ್ಕು ಸೀರೆ ಒಟ್ಟಿಗೆ ತೊಗೊಂಡು ಬಂದಿದ್ದೆ ಇರಲಿ ಅಂತ ಹೇಳ್ಬಿಟ್ಟು. ಅದರಲ್ಲಿ ಚಿನ್ನು ಒಂದು, ಸುಷ್ಮಾ ಒಂದು, ಮೇಘ ಒಂದು, ನಾನೊಂದು, ಸೊ ನಾಲ್ಕು ಸೀರೆನೂ ಆಯಿತು. ಮಮ್ಮಿ ಆಂಟಿ ಅಂದ್ಬಿಟ್ಟು ಎರಡು ಸೀರೆ ತೊಗೊಂಡ್ರು. ಅದಕ್ಕೂ ಮುಂಚೆ ಫಸ್ಟ್ ಟೈಮ್ ಮಮ್ಮಿ ಹೋಗಿದ್ರಲ್ಲ, ಅವಾಗ ಎರಡು ಸೀರೆ ತೊಗೊಂಬಂದಿದ್ರು. ಅದನ್ನು ಕೂಡ ಇಲ್ಲಿ ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಎಲ್ಲ ಸೀರೆಗಳನ್ನು, ಕಮ್ಮಿಗೂ ಕೂಡ ಸಿಕ್ತು. ನಿಮಗೂ ಈ ರೀತಿ ಏನಾದರೂ ಬೇಕು ಅಂದರೆ ಈ ಥರ ದೇವಸ್ಥಾನಗಳಿಗೆ ಹೋದಾಗ ಕೇಳಿ ನೋಡಿ, ಕೆಲವ್ರ ಕಡೆ ಕೊಡ್ತಾರೆ. ಏನಂತಂದರೆ ನಾವೇನಾದರೂ ಸ್ನಾನ ಏನಾದರೂ ಮಾಡಿದರೆ ಹಾಕ್ಕೊಬಾರ್ದು ಅಷ್ಟೇ, ಪೀರಿಯಡ್ಸ್ ಏನಾದ್ರು ಆಗಿದ್ದರೆ. ಇಲ್ಲಾಂದರೆ ಈ ಸೀರೆನ ಯಾವಾಗ ಬೇಕಾದ್ರೂ ಉಡ್ಬೋದು, ಯಾಕೆಂದರೆ ದೇವ್ರಿಗೆ ಇಟ್ಟಿರೋ ಸೀರೆ ಅಲ್ವಾ, ಅದಕ್ಕೋಸ್ಕರ ಅಷ್ಟೇ. ನೆಕ್ಸ್ಟ್ ಸೀರೆ ಬಂದು ಇದು, ಇದನ್ನು ಕೂಡ ನಮ್ಮ ಆಂಟಿಗೋಸ್ಕರ ಅಂತ ಅಂದ್ಬಿಟ್ಟು ನಮ್ಮಮ್ಮ ತಗೊಂಡ್ರು. ಇದು ಒಂಥರ double colour mix, green blue ಎರಡೂ ಒಂದೊಂದು ಕಡೆ ಒಂದೊಂದು ಥರ ಶೈನಿಂಗ್ ಥರ ಕಾಣುತ್ತೆ. ಕಲರ್ ಕಾಂಬಿನೇಷನ್ ಅಷ್ಟೇ. ಬ್ರಾನ್ಸ್ ವರ್ಕ್ ಬಾರ್ಡ್ರ್ ಥರ ಇದೆ ಕಲರು, ಗ್ರೀನ್ ಮತ್ತು ಅದು ತುಂಬ ಚೆನ್ನಾಗಿದೆ, ಬ್ರೌನ್ ಬಾರ್ಡ್ರ್ ಥರ ಕಾಣುತ್ತೆ, ಸಕ್ಕತ್ತಾಗಿದೆ ಇದು ಕೂಡ ಕಲರು. ನಮ್ಮಮ್ಮ ಇದನ್ನು ತೊಗೊಂಡ್ರು. ಆ್ಯಕ್ಚುಲಿ ಇದನ್ನ ನಂದಿನಿಯಮ್ಮ ತೊಗೊಬೇಕಂತ ಅಂದ್ಕೊಂಡ್ರು, ಅವ್ರು ಬೇಡ ಅಂತ ಹೇಳಿದ್ಮೇಲೆ ಮಮ್ಮಿ ನಾನೇ ತೊಗೊತೀನಿ ಆಂಟಿಗಾಗತ್ತೆ ಅಂದ್ಬಿಟ್ಟು ಅವರೇ ತೊಗೊಂಡ್ರು. ಬ್ಲೌಸ್ ಬಂದು ಈ ಥರ ಪ್ಲೇನ್ ಬಂದಿದೆ, ಬಾರ್ಡ್ರು ಬಂದು ಪ್ಲೇನ್ ಬ್ಲೌಸು. ಸರ್ಗು ಕೂಡ ಅಷ್ಟೇ ಗ್ರ್ಯಾಂಡಾಗಿದೆ. ಬಾರ್ಡರ್ಸ್ ಎಲ್ಲ ತುಂಬ ದೊಡ್ಡ ದೊಡ್ಡದಿದೆ ಇದೆಲ್ಲ sarees ದು. ನಮಗೆಲ್ಲ ಈ ಥರದ್ದೇನು ದೊಡ್ಡ ದೊಡ್ಡದು ಅಷ್ಟು ಇಷ್ಟ ಆಗಿಲ್ಲ, ಸಿಂಪಲಾಗಿ ತೊಗೊಂಡ್ವಿ ನಾವು. ಅಮ್ಮ ಆಂಟಿ ಫಂಕ್ಷನ್ಗೆ ಬೇಕು ಅಂದ್ಬಿಟ್ಟು ಈ ಥರ ದೊಡ್ಡ saree ತೊಗೊಂಡ್ರು ಅವ್ರಿಗೆ ಎರಡು. ಈ ಸ್ಯಾರಿಗೂ ಬಂದ್ಬಿಟ್ಟು ನಾವು ಆರುನೂರು ರೂಪಾಯಿ ಕೊಟ್ವಿ.
ಸೊ ಇದನ್ನು ಕೂಡ ತುಂಬ ಇಷ್ಟಪಟ್ಟರು ಎಲ್ಲರೂ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೀರೆ ಎಲ್ಲ ಸಾಫ್ಟಾಗಿದೆ, ಯಾವುದು ರಫ್ ಅಂತಲೇ ಇಲ್ಲ. ದೇವರಿಗೆ ಉಡ್ಸೋಕ್ಕೆ ಅಂತ ತೊಗೊಂಬರ್ತಾರಲ್ವ, ಸೊ ಅವ್ರಿಗೆ ಯಾವ ರೀತಿ ಇರುತ್ತೋ ಆ ರೀತಿ ಇಷ್ಟಪಟ್ಟು ತೊಗೊಂಬಂದಿರ್ತಾರೆ. ಒಬ್ಬೊಬ್ಬರು ತೋರಿಸ್ತಾರೆ, ಒಬ್ಬೊಬ್ಬರು ಸೀರೆ ತೋರಿಸೋದಿಲ್ಲ. ಸೊ ನಾವು ಕೇಳಿ ಈಸ್ಕೊಂಡು ತೊಗೊಂಡು ಬಂದ್ವಿ. ಸೊ ಅವ್ರು ಎಷ್ಟು ರೇಟ್ ಹೇಳ್ತಾರೋ ಅಷ್ಟು, ಅಂದರೆ ನಮಗೆ ಅದು ಓಕೆ ಅನ್ಸಿದ್ರೆ ಕೊಟ್ಬಿಟ್ಟು ತೊಗೊಂಡು ಬರ್ಬೋದು. ಇದು ಒಂದು ಸೀರೆ, ಇದು ಮಮ್ಮಿ ತೊಗೊಂಡಿದ್ದಾರೆ. ಇದು ಮಮ್ಮಿ ಫಸ್ಟ್ ಟೈಮ್ ಹೋಗಿದ್ರಲ್ಲ ನಮ್ಮಮ್ಮ, ಆವಾಗ ತೊಗೊಂಡಿರೋ. ಇದಂತೂ ತುಂಬ ದೊಡ್ಡ ಬಾರ್ಡ್ರು, ತುಂಬ ಚೆನ್ನಾಗಿದೆ. ಇದೊಂದು ದೇವರಿಗೆ ಉಡ್ಸಿದ್ದಾರೆ, ಅದಕ್ಕೆ ಸ್ವಲ್ಪ ನೆರಿಗೆ ಹಿಡ್ದಂಗೆ ಆಗಿದೆ. ಯಾಕೆಂದರೆ ದೇವರಿಗೆ ಉಡ್ಸ್ಬಿಟ್ಟು ಕೊಟ್ಟಿರೋದು, ದೇವ್ರಿಗೆ ಉಡ್ಸುವಾಗ ಎಲ್ಲ ನೆರಿಗೆ ಎಲ್ಲ ಹಿಡ್ದಿರ್ತಾರಲ್ವ, ಅದಕ್ಕೆ ಸ್ವಲ್ಪ ಅದು ಸೊಕ್ ಸೊಕ್ ಥರ ಆಗಿದೆ. ಸ್ವಲ್ಪ ಐರನ್ ಮಾಡಿದ್ರೆ ಸರಿ ಹೋಗುತ್ತೆ. ಬಟ್ ಈ ಸೀರೆನೂ ಅಷ್ಟೇ ಸಖತ್ತಾಗಿದೆ, ತುಂಬ ಸಾಫ್ಟಾಗಿ. ಈ ಸೀರೆ ನೋಡಿಬಿಟ್ಟೆ ಎಲ್ರೂ ನಮಗೂ ಬೇಕಿತ್ತು, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಟೈಮ್ ಹೋದಾಗ ತೊಗೊಂಡು ಬಂದಿದ್ವಿ. ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ಸೀರೆ ಕೂಡ ತೊಗೊಂಡು ಬಂದಿದ್ವಿ. ತುಂಬ ಚೆನ್ನಾಗಿದೆ. ನಾವು ತಂದಿರೋ ಎಲ್ಲ ಸೀರೆನೂ ತುಂಬ ಎಲ್ಲರೂ ತುಂಬ ಇಷ್ಟಪಟ್ಟರು. ಇದಕ್ಕೆ ಬಂದು ಸರ್ಗು ಗ್ರೀನ್ ಕಲರು ಎಷ್ಟು ಚೆನ್ನಾಗಿದೆ ಗೊತ್ತಾ, ಅದು ಕೂಡ ಗ್ರ್ಯಾಂಡ್ ಆಗಿದೆ. ಪ್ಲೈನ್ ಬ್ಲೌಸು, ದೊಡ್ಡ ಬಾರ್ಡ್ರ್ ಬಂದು ಪ್ಲೈನ್ ಬ ಬ್ಲೌಸ್ ಬಂದಿದೆ. ಇದಕ್ಕೂ ಅಷ್ಟೇ ಉದ್ದ ಬ್ಲೌಸು, ಉದ್ದ ತೋಳು ಇಟ್ಕೊಂಡು ಹೊಲ್ಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದು ನೆರಿಗೆ ಸೊಕ್ಸೊಕ್ ಬಂದಿರೋದೇ ಅದಕ್ಕೋಸ್ಕರ, ಯಾಕೆಂದರೆ ದೇವ್ರಿಗೆ ಉಡ್ಸಿ ಕೊಟ್ಟಿರೋದಲ್ವಾ. ಸೊ ಅದನ್ನು ಸ್ವಲ್ಪ ಐರನ್ ಮಾಡಬೇಕು, ನಾವು ಐರನ್ ಏನು ಮಾಡೋಕ್ಕೆ ಹೋಗಿಲ್ಲ. ಬ್ಲೌಸ್ ಸ್ಟಿಚ್ ಮಾಡುವಾಗ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಹಾಗೆ ಇಟ್ಟಿದ್ವಿ. ಬ್ಲೌಸ್ ಪೀಸ್ ಎಲ್ಲ ಕಟ್ ಮಾಡ್ಕೊತಾ ಇದ್ದೀವಿ, ಯಾಕೆಂದರೆ ನೆಕ್ಸ್ಟು ಬ್ಲೌಸ್ ಸ್ಟಿಚ್ ಮಾಡ್ಸೋಣ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಸಪ್ರೇಟ್ ಮಾಡಿದ್ವಿ. ಇದು ಇದ್ರದ್ದು ಬ್ಲೌಸು, ಇದಂತೂ ತುಂಬ ಚೆನ್ನಾಗಿದೆ. ಇದಂತೂ ಎಲ್ಲರೂ ನಮಗೆ ಕೊಡಿ ಈ ಸೀರೆನ, ನನಗೆ ಕೊಡಿ ಅಂತ ಹೇಳ್ತಾಯಿದ್ರು. ಮಮ್ಮಿಗೆ ಅವ್ರು ಫಸ್ಟ್ ಟೈಮ್ ತಂದಿದ್ದಲ್ವ, ನೀವೇ ಇಟ್ಕೊಳ್ಳಿ ಅಂತ ಹೇಳಿದ್ವಿ, ನಾನು, ಚಿನ್ನು, ಮೇಘ ಎಲ್ಲ. ಸೊ ಅದಕ್ಕೆ ಮಮ್ಮಿನೇ ಇಟ್ಕೊಂಡಿದ್ದಾರೆ. ಸೊ ಇದರಲ್ಲೂ ನವಿಲ್ ಡಿಸೈನ್ ಇದೆ, ನೋಡ್ಬೋದು. ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಎಲ್ಲರೂ ಇಷ್ಟಪಟ್ಟರು ಈ ಸೀರೆನ. ಬಾರ್ಡ್ರು ಅಷ್ಟೇ ಎಷ್ಟು ದೊಡ್ಡದಿದೆ ಗೊತ್ತಾ, ತುಂಬ ದೊಡ್ಡದಿದೆ ಬ್ರಾ ಬಾರ್ಡ್ರು. ನಮ್ಮ ಅಮ್ಮನ ಹತ್ರ ಇಷ್ಟು ದೊಡ್ಡ ಬಾರ್ಡ್ರದ್ದು ಇರಲಿಲ್ಲ. ಸೊ ಅದಕ್ಕೆ ನಾವು ಇದು ನೀವೇ ಇಟ್ಕೊಳ್ಳಿ ಮಮ್ಮಿ, ಚೆನ್ನಾಗಿದೆ ದೊಡ್ಡ ಬಾರ್ಡ್ರು ಅಂತೇಳ್ಬಿಟ್ಟು ಮಮ್ಮಿಗೆ ಈ ಸೀರೆನ ಉಟ್ಕೊಳ್ಳೋಕೆ ಹೇಳಿದ್ದೀವಿ. ಮಮ್ಮಿನೂ ಆಯಿತು ಅಂದ್ಬಿಟ್ಟು ಇವಾಗ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಎಲ್ಲರೂ ಆಲ್ಮೋಸ್ಟು ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋಣ, ಈ ಫಂಕ್ಷನ್ಗೆ ಹಾಕ್ಕೊಳ್ಳೋಣ ಅಂತೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ನೋಡೋಣ, ನಾನು ಯಾವಾಗ ತೊಗೊಂಡು ಯಾವಾಗ ಹೊಲ್ಸ್ಕೊತೀನಿ ಗೊತ್ತಿಲ್ಲ. ನಾನು ತೊಗೊಂಡ್ರೆ ಹೊಲ್ಸ್ಕೊಳ್ಳೋದು ತುಂಬ ಲೇಟು, ಆದರೆ ಕಟ್ ಮಾಡಿ ಹೊಲ್ಸ್ಕೊಬೇಕು. ನಾನಿವಾಗ ಸ್ಟಿಚ್ ಮಾಡೋದಕ್ಕಾಗಲ್ಲ, ಸ್ವಲ್ಪ ಟೈಮೆಲ್ಲ ಇಲ್ಲ, ಬೇರೆ ಎಲ್ಲಾದರೂ ಕೊಟ್ಟು ಹೊಲ್ಸ್ಕೊಬೇಕು. ಸೊ ಬಂದು ಇನ್ನೊಂದು ಬಂದು ಮಮ್ಮಿ ಈ ರೀತಿ ಸೀರೆ ತೊಗೊಂಡಿದ್ದಾರೆ. ಇದು ಸಖತ್ ಸಾಫ್ಟಾಗಿ ಚೆನ್ನಾಗಿದೆ. ಇದು ಸ್ವಲ್ಪ ಸಿಂಪಲ್ಲು, ಆದರೆ ಉಟ್ಕೊಳ್ಳೋಕೆ ತುಂಬ ಚೆನ್ನಾಗಿದೆ, ನೋಡೋಕ್ಕೂ ಲುಕ್ಕಾಗಿದೆ. ಪ್ಲೇನ್ ಇದೆ, ಮಧ್ಯ ಮಧ್ಯ ಈ ಥರ ಸಿಂಪಲ್ ಸಿಂಪಲ್ ಬುಟ್ಟ ಇದೆ, ಚೆನ್ನಾಗಿದೆ ಇದು ಕೂಡ. ಇದು ಬೇಗ ಎಲ್ಲಾದರೂ ಫಂಕ್ಷನ್ಗೆ ಉಟ್ಕೋಬೇಕು ಅಂದರೆ ಈ ರೀತಿ ಸೀರೆ ಉಟ್ಕೊಂಡು ಹೋಗ್ಬೋದು, ತುಂಬ ಚೆನ್ನಾಗೂ ಕಾಣುತ್ತೆ, ತುಂಬ ನೀಟಾಗಿ ಕೂಡ ಕುತ್ಕೊಳ್ಳುತ್ತೆ. ಸೆರಗು ಈ ಥರ ಸಿಂಪಲ್ ಆಗಿದೆ, ಮಧ್ಯ ಮಧ್ಯ ಈ ಥರ ಫ್ಲವರ್ ಕೊಟ್ಟಿರೋದ್ರಿಂದನೇ ಅದು ತುಂಬ ಗ್ರ್ಯಾಂಡಾಗಿ ಕಾಣ್ತಾ ಇರೋದು. ಕೆಲವು ಸೀರೆಯಲ್ಲಿ ಈ ಥರ ಫ್ಲವರ್ ಇಲ್ಲ, ಬರೀ ಪ್ಲೇನ್ ಇರುತ್ತೆ. ಫ್ಲವರ್ ಇರೋದ್ರಿಂದನೇ ಹೈಲೈಟು. ಅದು ಬಂದು ಬ್ಲೌಸು, ಬ್ಲೌಸಿಗೂ ಅಷ್ಟೇ ಒಂದೊಂದು ಫ್ಲವರ್ ಕೊಟ್ಟಿದ್ದಾರೆ. ಕೂಡ ಮಮ್ಮಿ ತೊಗೊಂಡ್ರು. ಇದಕ್ಕೆ ಮಮ್ಮಿ ಮುನ್ನೂರು ರೂಪಾಯಿ ಕೊಟ್ಟಿದ್ರು. ಮೊದಲು ದೊಡ್ಡ ಬಾರ್ಡ್ರು ತೋರಿಸಿದ್ನಲ್ಲಿ ನಾನ್ನೂರು ರೂಪಾಯಿ ಕೊಟ್ಟಿದ್ರು. ನೆಕ್ಸ್ಟ್ ಟೈಮ್ ನಾವೆಲ್ಲ ಹೋದ್ವಲ್ಲ, ಅವಾಗ ಕೇಳಿದಾಗ ಸ್ವಲ್ಪ ನಾನ್ನೂರು ಆರುನೂರು ಅಂತ ಹೇಳಿದ್ರು. ಬಟ್ ನಮ್ಗೆ ವರ್ತ್ ಅನಿಸ್ತು, ಅದಕ್ಕೋಸ್ಕರ ತೊಗೊಂಡ್ವಿ, ಪರವಾಗಿಲ್ಲ ಕೊಡ್ಬೋದು ಅಂತ.
ಅದಕ್ಕೆ ತ ಸ್ವಲ್ಪ ನಾನ್ನೂರು ಇದ್ದಿದ್ದು ಆರುನೂರು ಮಾಡಿದರು, ಮುನ್ನೂರು ಇದ್ದಿದ್ದು ನಾನ್ನೂರು ಮಾಡಿದರು. ಇರಲಿ ಪರವಾಗಿಲ್ಲ, ಆದರೂ ಕಮ್ಮಿ ಕೊಟ್ಟಿದ್ರು, ಇದ್ದಷ್ಟೇ ಏನು ಹೇಳಿರಲಿಲ್ಲ. ಅದಕ್ಕೋಸ್ಕರ ಅದನ್ನು ತೊಗೊಂಬಂದ್ವಿ. ಫಸ್ಟ್ ಟೈಮ್ ತೊಗೊಂಡಾಗ ಮಮ್ಮಿ ಮುನ್ನೂರು ನಾನ್ನೂರು ಕೊಟ್ಟಿದ್ರು ಅಷ್ಟೇ, ಅಷ್ಟು ದೊಡ್ಡ ಸೀರೆಗಳಿಗೆ. ಅದೊಂದು ಚೆನ್ನಾಗಿ ಸಿಕ್ತು ಮಮ್ಮಿಗೆ. ಸೊ ಇದು ನೋಡಿ ಇಷ್ಟಪಟ್ಬಿಟ್ಟೆ ನೆಕ್ಸ್ಟ್ ಟೈಮು ನಾವು ಕೂಡ ಕೇಳಿಕೊಂಡು ತೊಗೊಂಡು ಬಂದಿದ್ವಿ. ಈ ಸೀರೆನೂ ಅಷ್ಟೇ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಗ್ರೀನು ಮರೂನು. ಇದಕ್ಕೆ ಮರೂನ್ ಬ್ಲೌಸ್ ಬರುತ್ತೆ. ನೆಕ್ಸ್ಟು ಸೀರೆ ಬಂದು ಈ ಸೀರೆ, ಇದು ಕೂಡ ನಾನು ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ದು. ಚಿನ್ನು ತೊಗೊಂಡ್ಲು ಇದನ್ನ. ಇದು ಐನೂರು ರೂಪಾಯಿ. ಇದು ನಂಗೆ ಮಧ್ಯ ಮಧ್ಯೆ ಒಂಥರ ಪ್ಲಸ್ ಪ್ಲಸ್ ಥರ ಬಂದಿದೆ ಡಿಸೈನು, ಅದು ಅದನ್ನು ನೋಡಿ ಇಷ್ಟಪಟ್ಟು ತೊಗೊಂಡಿದ್ದು. ಇದು ಸರ್ಗು ಸರ್ಗು ಸಿಂಪಲ್ಲು, ಬಟ್ ಬಾರ್ಡ್ರು ಪ್ಲೇನ್ ಬರುತ್ತೆ. ಬಟ್ ಉಟ್ಕೊಂಡಾಗಂತೂ ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ, ತುಂಬ ಚೆನ್ನಾಗಿ ಕಾಣುತ್ತೆ ಉಟ್ಕೊಂಡಾಗ. ನಾನು ಅದು ಕಲರ್ ನೋಡಿಬಿಟ್ಟೆ ಇಷ್ಟಪಟ್ಟೆ. ಚಿನ್ನು ಬಂದ ತಕ್ಷಣ ನಾನು ತೊಗೊತೀನಿ ಇದು ಅಂತ ಹೇಳಿದ್ಲು. ಸೊ ನೋಡಿ, ಇದನ್ನು ನೋಡಿಬಿಟ್ಟೆ ನಂಗೆ ಸಖತ್ ಇಷ್ಟ ಆಗಿದೆ. ಡಿಸೈನ್ ತುಂಬ ಚೆನ್ನಾಗಿದೆ. ಸೊ ಆರಾಮಾಗಿ ಉಟ್ಕೊಬೋದು. ಇದು ಅಷ್ಟೇ ತುಂಬ ಸಾಫ್ಟಾಗಿದೆ. ತುಂಬ ಬೇಗ ಕೆಲ್ಸಕ್ಕೆ ಹೋಗೋರಿಗೆ ಅಂದರೆ ಇದನ್ನು ಆರಾಮಾಗಿ ಉಟ್ಕೊಂಡು ಹೋಗ್ಬೋದು. ಸೊ ಇದನ್ನು ಚಿನ್ನು ತೊಗೊಂಡ್ಲು. ಇದಕ್ಕೆ ಐನೂರು ರೂಪಾಯಿ ಕೊಟ್ಟಿದ್ದೀವಿ ನಾವು. ಬ್ಲೌಸ್ ಇದು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ದೂರದಿಂದ. ಇನ್ನೊಂದು ಕಲರ್ ಇತ್ತು ಗ್ರೀನ್ ಕಲರು, ಬಟ್ ನನ್ನ ತಂಗಿ ಏನೋ ಅದು ಬೇಡ ಅಂತಂದ್ಲು. ಒಂದು ಸೆಲೆಕ್ಟ್ ಮಾಡ್ಕೊಂಡು ಬಂದ್ವಿ. ಆಮೇಲೆ ಅನ್ಕೊತಾ ಇದ್ವಿ ಅದನ್ನು ತೊಗೊಂಡು ಬರಬೇಕಾಗಿತ್ತು, ಯಾರಾದರೂ ತೊಗೊತಾ ಇದ್ರೇನೋ, ಯಾಕೆಂದರೆ ಇದನ್ನು ತುಂಬ ಇಷ್ಟಪಟ್ಟರು ಚೆನ್ನಾಗಿದೆ ಅಂತ. ಸೊ ಇದೊಂದು ಅವಳು ಇಷ್ಟಪಟ್ಲು. ಸೊ ಇದು ಚಿನ್ನು ಇಟ್ಕೊಂಡಿದ್ದಾಳೆ. ಇದಿಷ್ಟು ಸೀರೆಗಳನ್ನ ನಾವು shopping ಮಾಡಿದ್ದು. ನಿಮ್ಗೆ ಹೇಗೆ ಅನ್ನಿಸ್ತು? ನಮಗಂತೂ ತುಂಬ ಖುಷಿ ಆಯಿತು. ತೊಗೊಂಡು ಬಂದಿದ್ದು ಕಮ್ಮಿಗೆ ಸಿಕ್ತು, ದೇವ್ರ ಸೀರೆ ಸಿಕ್ತು, ಎಲ್ರಿಗೂ ಒಂದೊಂದು ಸಿಕ್ತು, ಅದೊಂದು ಖುಷಿ ಆಯಿತು. ತುಂಬ ಚೆನ್ನಾಗಿದೆ ಸೀರೆಗಳು. ಹೆಣ್ಮಕ್ಳಿಗೆ ಸೀರೆಗಳಂತಂದರೆ ಯಾವಾಗ ತಾನೇ ಖುಷಿ ಇರಲ್ಲ ಹೇಳಿ. ಅದರಲ್ಲೂ ಈ ಥರ ಚೆನ್ನ ಚೆನ್ನಾಗಿರೋ ಸೀರೆಗಳು, ಕಲರ್ಫುಲ್ ಸೀರೆಗಳು ಸಿಕ್ಕಿದಾಗ ಇನ್ನೂ ಖುಷಿ ಆಗುತ್ತೆ. ನಮಗೂ ತುಂಬ ಖುಷಿ ಆಯಿತು. ಅದನ್ನು ನಿಮ್ಮ ಹತ್ರನೂ ಹಂಚ್ಕೊಳ್ಳೋಣ ಅಂದ್ಬಿಟ್ಟು ಈ ಸೀರೆ shopping ವಿಡಿಯೋನ ಮಾಡಿದೆ. ಹೇಗೆ ಅನ್ನಿಸ್ತು, ಯಾವ ಸೀರೆ ನಿಮಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಮತ್ತು ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.